ಹಾಸನದಲ್ಲಿ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಹೇಳಿಕೆ, ದೇವೇಗೌಡರು ಪ್ರಧಾನಮಂತ್ರಿ ಇದ್ದಾಗ ಕೇಂದ್ರ ಸರ್ಕಾರದ ನಬಾರ್ಡ್ನಿಂದ ರೈತರಿಗೆ ಕಾರ್ಯಕ್ರಮ ರೂಪದಲ್ಲಿ ಸಾಲ ಕೊಡುವಂತೆ ಮಾಡಿದ್ರು. ನಬಾರ್ಡ್ ಮೂಲಕ ರೈತರಿಗೆ ಲೋನ್ ಕೊಡುವುದು, ರಸ್ತೆಗೆ ಹಣ ಕೊಡುವುದು ಮಾಡಿದ್ರು. ದೇವೇಗೌಡರು ಏನು ಪ್ರಸ್ತಾವನೆ ಮಾಡಲ್ಲ ಅಂತ ಇವತ್ತು ರಾಜ್ಯ ಸರ್ಕಾರದವರು ಹೇಳುತ್ತಿದ್ದಾರೆ. ನಬಾರ್ಡ್ನಿಂದ ಅಪೆಕ್ಸ್ ಬ್ಯಾಂಕ್ಗೆ ಎಪ್ಪತ್ತು ಪರ್ಸೆಂಟ್ ಹಣ ಕೊಡುತ್ತಿದ್ದರು. ಕೇಂದ್ರದಿಂದ ಸಿಗುವ ಸೌಲಭ್ಯವನ್ನು ರಾಜ್ಯಕ್ಕೆ ದೊರಕುವಂತೆ ಮಾಡಿದ್ದೇ ದೇವೇಗೌಡರು. ಕುಮಾರಸ್ವಾಮಿ ಸಾಲ ಮನ್ನಾ ಮಾಡದಿದ್ದರೆ ಇಪ್ಪತ್ತೊಂದು ಬ್ಯಾಂಕ್ಗಳು ಮುಳುಗಿ ಹೋಗುತ್ತಿದ್ದವು. ದೇವೇಗೌಡರನ್ನ ಸಾಕ್ಷಿ ಗುಡ್ಡೆ ಕೇಳ್ತಾರೆ. ಅಪೆಕ್ಸ್ ಬ್ಯಾಂಕ್ಗೆ ಒಂಬತ್ತು ಸಾವಿರದ ನೂರ ಅರವತ್ತೆರಡು ಕೋಟಿ ಕೊಡಿ ಎಂದು ಕೇಂದ್ರ, ಆರ್ಬಿಐ, ನಬಾರ್ಡ್ಗೆ ದೇವೇಗೌಡರು ಪತ್ರ ಬರೆದಿದ್ದಾರೆ. ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರವನ್ನು ವಿಶ್ವಾಸಕ್ಕೆ ಇಟ್ಟುಕೊಳ್ಳಬೇಕಾ? ಬೆಳಗ್ಗೆ ಎದ್ದರೆ ಪ್ರಧಾನಮಂತ್ರಿ ಬೈತಾರೆ. ವಿಶ್ವಾಸ ಇಟ್ಟುಕೊಂಡರೆ ಮಾತ್ರ ಏನಾದರೂ ಕೊಡ್ತಾರೆ. ಕುಮಾರಸ್ವಾಮಿ ಹಾಸನ ಜಿಲ್ಲೆಯಲ್ಲಿ ಸಹಕಾರ ಬ್ಯಾಂಕ್ಗಳ ಐನೂರ ಮೂವತ್ತೊಂದು ಕೋಟಿ ಸಾಲ ಮನ್ನಾ ಮಾಡಿದ್ರು. ಒಂಬತ್ತು ಸಾವಿರದ ಆರುನೂರು ಕೋಟಿ ರಾಷ್ಟ್ರೀಯ ಬ್ಯಾಂಕ್ಗಳ ಸಾಲ ಮನ್ನಾ ಆಗಿದೆ. ಕಾಂಗ್ರೆಸ್ನವರೇ ರೈತರ ಬಗ್ಗೆ ಮಾತನಾಡುತ್ತೀರಲ್ಲ, ಸಾಲ ಮನ್ನಾ ಮಾಡಿ. ದೇವೇಗೌಡರ ರಾಜಕೀಯ ಮುಗಿದು ಹೋಯ್ತು ಅಂತ ಭಾಷಣ ಮಾಡ್ತಾರೆ. ಆರು ಜಿಲ್ಲೆಯ ಜನ ಕರೆದುಕೊಂಡು ಬಂದು ಸಮಾವೇಶ ಮಾಡ್ತಾರೆ. ಯಾವ ಆಂದೋಲನ ಇದು? ಈ ಜಿಲ್ಲೆಗೆ ಕಾಂಗ್ರೆಸ್ ಪಕ್ಷ ಏನು ಕೊಡುಗೆ ಕೊಟ್ಟಿದೆ ಎಂಬುದನ್ನು ಹೇಳಲಿ. ಬ್ರಿಟಿಷರ ಕಾಲದಲ್ಲಿ ಆಗಿದ್ದ ರೈಲ್ವೆ ಮಾರ್ಗ ಕಿತ್ತುಕೊಂಡು ಹೋದವರು ಕಾಂಗ್ರೆಸ್ನವರು. ದೇವೇಗೌಡರು ಪ್ರಧಾನಮಂತ್ರಿಯಾಗಿ ಹತ್ತೂವರೆ ತಿಂಗಳಿನಲ್ಲಿ ರೈಲ್ವೆ ಮಾರ್ಗ ಮಾಡಿದ್ರು. ಡಿಸಿಎಂ ಈ ಜಿಲ್ಲೆಗೆ ಏನು ಕೊಡುಗೆ ಕೊಟ್ಟಿದ್ದಾರೆ? ರೈಲ್ವೆ ಮಾರ್ಗ, ಕೋರ್ಟ್, ಬಸ್ ಸ್ಟ್ಯಾಂಡ್ ಕಟ್ಟಿದ್ದು ಯಾರು? ಇವೆಲ್ಲ ಸಾಕ್ಷಿ ಗುಡ್ಡೆಗಳಲ್ಲವಾ? ಗಿರಾಕಿಗಳೇ ಆಸ್ಪತ್ರೆ, ಇಂಜಿನಿಯರ್, ಮೆಡಿಕಲ್ ಕಾಲೇಜು, ಪಶುವೈದ್ಯಕೀಯ ಕಾಲೇಜು, ನರ್ಸಿಂಗ್ ಕಾಲೇಜುಗಳನ್ನು ನೋಡಿ. ಈ ಜಿಲ್ಲೆಯ ಜನ ದೇವೇಗೌಡರಿಗೆ ನಮ್ಮ ಕುಟುಂಬಕ್ಕೆ ರಾಜಕೀಯ ಶಕ್ತಿ ಕೊಟ್ಟಿದ್ದಾರೆ. ಅವರ ಋಣ ನಮ್ಮ ಮೇಲೆ ಇದೆ, ಅದನ್ನು ತೀರಿಸುತ್ತೇವೆ. ನನ್ನ ಕೈಲಾದ ಕೆಲಸವನ್ನು ಈ ಜಿಲ್ಲೆಗೆ ಮಾಡುತ್ತೇನೆ. ಇಂತಹ ಹತ್ತು ಸಮಾವೇಶ ಮಾಡಿದ್ರೆ ನಾನೇನು ತಲೆ ಕೆಡಿಸಿಕೊಳ್ಳಲ್ಲ. ಇವರಿಗೆ ತಾಕತ್ತಿದ್ದರೆ ಕಾಂಗ್ರೆಸ್ ಬಿಟ್ಟು ಬಂದು ನಮ್ಮ ರೀತಿ ಪಕ್ಷ ಕಟ್ಟಲಿ. ಹಿಂದಿನ ಕಾಂಗ್ರೆಸ್ ಈಗ ಇಲ್ಲ, ಈಗ ಇರುವುದು ನಕಲಿ ಕಾಂಗ್ರೆಸ್. ನಮ್ಮಿಂದ ವಲಸೆ ಹೋದವರು ಅಲ್ಲಿ ಇರುವವರು. ಶಾಸಕ ಕೆಎಂ ಶಿವಲಿಂಗೇಗೌಡರ ವಿರುದ್ಧ ವಾಗ್ದಾಳಿ. ಜೇನುಕಲ್ಲು ಸಿದ್ದೇಶ್ವರನೇ ಸಾಕ್ಷಿ. ಮೂರು ಚುನಾವಣೆಯಲ್ಲಿ ಒಂದು ರೂಪಾಯಿ ಖರ್ಚು ಮಾಡಿಸದೆ ಎಲೆಕ್ಷನ್ ಮಾಡಿ ಗೆಲ್ಲಿಸಿಕೊಂಡು ಬಂದೆ. ಇವರೆಲ್ಲ ಜೆಡಿಎಸ್ ಮುಗಿದು ಹೋಯ್ತು ಅಂತಾರೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಜೆಡಿಎಸ್ ಏನು ಎಂದು ಗೊತ್ತಾಗುತ್ತೆ ಎಂದರು.
ನಮ್ಮ ಗವರ್ನರ್, ರಿಸರ್ವ್ ಬ್ಯಾಂಕ್ ಗವರ್ನರ್ಗೆ, ನಬಾರ್ಡ್ ಚೇರ್ಮನ್ಗೆ ಬರೆದು ಸುಮಾರು ಈ ರಾಜ್ಯಕ್ಕೆ ಈಗ ಸುಮಾರು ಐವತ್ತೆಂಟು ಪರ್ಸೆಂಟ್ ಅಂತ ಈಗ ಏನು ಲೋನ್ ಲಿಮಿಟ್ ಈಗ ನಬಾರ್ಡ್ ಎರಡ್ ಸಾವಿರದ ಮುನ್ನೂರ ನಲವತ್ತು ಕೋಟಿ ಹಾಕಿದ್ದಾರೆ. ಎರಡು ಸಾವಿರದ ಮುನ್ನೂರ ನಲವತ್ತು ಕೋಟಿ ಅವರು ನಬಾರ್ಡರಿಗೆ ಕೊಡೋದು ರಾಜ್ಯ ಸರ್ಕಾರಕ್ಕೆ ಅಂತ. ಅದ್ ಕೊಡಕ್ ಹೋದ್ರೆ ಎಲ್ಲೂ ಸಾಲ ಕೊಡಕ್ಕಾಗಲ್ಲ ರೈತರಿಗೆ, ಗೊತ್ತಾಯ್ತಾ ಸರ್? ಜೀರೋ ಪರ್ಸೆಂಟ್ ಅಲ್ಲಿ ಎಲ್ಲೂ ಸಾಲ ಕೊಡಕ್ಕಾಗಲ್ಲ.
ಇವತ್ತು ಅದಕ್ಕೆ ಅಡ್ಜಸ್ಟ್ಮೆಂಟ್ ಆಗಿ ದೇವೇಗೌಡರು ಈಗಾಗಲೇ ಅಡ್ಜಸ್ಟ್ ಅಡ್ಜಸ್ಟ್ ಒಂಬತ್ತು ಸಾವಿರದ ನೂರ ಅರವತ್ತು ಕೋಟಿ ಕೊಡಿ, ನೂರ ಅರವತ್ತೆರಡು ಕೋಟಿ ಕೊಟ್ಟರು ಕೊಡಬೇಕಾಗುತ್ತೆ ಅಂತ ಹೇಳಿ ಕೇಂದ್ರ ಸರ್ಕಾರದ Reserve Bank of India NABARD chairman ಒತ್ತಾಯ ಮಾಡಿ ಲೆಟರ್ ಬರೆದಿದ್ದಾರೆ. ಯಾವತ್ತು ಲೆಟರ್? ಇಪ್ಪತ್ತೈದನೇ ತಾರೀಕಿಗೆ ಬರೆದಿದ್ದಾರೆ. ಆ ಇಪ್ಪತ್ನಾಲ್ಕು ಇದರಲ್ಲಿ sanction for agriculture operation loan year twenty four twenty nine request by the Apex Bank Karnataka. ಗೊತ್ತಾಯ್ತು ಸರ್? ಕರ್ನಾಟಕ ಅಪೆಕ್ಸ್ ಬ್ಯಾಂಕ್ ಕೊಟ್ರೆ ಅಪೆಕ್ಸ್ ಬ್ಯಾಂಕ್ ಮುಖೇನ ಜಿಲ್ಲಾ ಬ್ಯಾಂಕ್ಗಳಿಗೆಲ್ಲ ಈ ಒಂಬತ್ತು ಸಾವಿರದ ನೂರ ಅರವತ್ತೆರಡು ಕೋಟಿ. ಯಾತಕ್ಕೆ ಇವತ್ತು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ವಿಶ್ವಾಸಕ್ಕೆ ಇಟ್ಕೋಬೇಕಾದ್ರೆ? ದಿನ ಬೆಳಗ್ಗೆ ಎದ್ದು ರಾಜ್ಯ ಸರ್ಕಾರ ಮೋದಿಯನ್ನ ಬೈದ್ರೆ ಏನಾಗುತ್ತೆ? ಅದು ವಿಶ್ವಾಸ ಇಟ್ಕೊಂಡ್ರೆ ತಾನೇ ಏನಾದ್ರು ಕೊಡೋದು. ಬೆಳಗ್ಗೆ ಎದ್ರೆ ಏನು ಕೊಟ್ಟಿಲ್ಲ, ಕೊಟ್ಟಿಲ್ಲ, ಇದು ಕೊಟ್ಟಿಲ್ಲ ಅಂದ್ರೆ ಯಾಕೆ ಕೇಳ್ತಾರೆ? ಈಗ ದೇವೇಗೌಡರು ನಮ್ಮ ರಾಜ್ಯದ ಪರವಾಗಿ ಏನ್ ಮಾಡಬೇಕು ಅದನ್ನ ಇವತ್ತು ಸಂಬಂಧಪಟ್ಟಂತ ನಮ್ಮ ಕೇಂದ್ರ ಹಣಕಾಸು ಮಂತ್ರಿಗಳಿಗೆ, ರಿಸರ್ವ್ ಬ್ಯಾಂಕ್ ಗವರ್ನರ್ಗೆ ಮತ್ತೆ ನಬಾರ್ಡ್ ಚೇರ್ಮನ್ಗೆ ಮೂರು ಪತ್ರಗಳು ಇವತ್ತು ಹೋಗಿದೆ. ಇಪ್ಪತ್ತೈದನೇ ತಾರೀಕು ಸುಮಾರು ಒಂಬತ್ತು ಸಾವಿರದ ನೂರ ಅರವತ್ತೆರಡು ಕೋಟಿನ ಅಪೆಕ್ಸ್ ಬ್ಯಾಂಕ್ಗೆ ಕೊಟ್ಟು ಇಪ್ಪತ್ತೊಂದು ಜಿಲ್ಲಾ ಬ್ಯಾಂಕ್ಗಳಿಗೆ ಅನುಕೂಲ ಮಾಡಲಿ ಅಂತ ದೇವೇಗೌಡರ ಸ್ವತಃ ಲೆಟರ್ ಬರೆದಿದ್ದಾರೆ. ನಾನು ಡೆಲ್ಲಿಗೆ ಹೋದಂತ ಸಂದರ್ಭದಲ್ಲಿ ದೇವೇಗೌಡರ ಗಮನಕ್ಕೆ ನಾನು ತಂದೆ. ನಮ್ಮ ಜಿಲ್ಲಾ ಬ್ಯಾಂಕ್ ಅಧ್ಯಕ್ಷರು ಈ ತರ ಹಿಂಗ್ ಆಗ್ತಾ ಇದೆ, ರೈತರು ಇವತ್ತು ಆಗ್ತಾ ಇದೆ ಅಂತ ತಂದ ಮೇಲೆ ನಾವು ಗಮನಕ್ಕೆ ತಂದ್ವಿ. ಬರ್ತಾರೆ ಗಿರಾಕಿಗಳು. ಅದು ಇಂಜಿನಿಯರಿಂಗ್ ಕಾಲೇಜ್ ನೋಡಿ, ಹಾಸ್ಪಿಟ್ಲಿಗೆ ಇನ್ನೂರ ಐವತ್ತು ಕೋಟಿ ಕೊಟ್ಟಿರೋದು ಒಂದಲ್ಲ. ಅಗ್ರಿಕಲ್ಚರ್ ಕಾಲೇಜ್ ಇರ್ಬೋದು, ವೆಟರ್ನರಿ ಕಾಲೇಜ್ ಇರ್ಬೋದು, ಮೆಡಿಕಲ್ ಕಾಲೇಜ್ ಇರ್ಬೋದು. ಮೆಡಿಕಲ್ ಕಾಲೇಜ್ ಯಾವ ರೀತಿ, ನರ್ಸಿಂಗ್ ಕಾಲೇಜು ಒಂದು ಬೋರಿಂಗ್ ಅಲ್ಲಿತ್ತು, ಅದು ಬಿಟ್ರೆ ಒಳ ಹಾಸನ ಕೊಡಿಸ್ತೇವೆ. ಇವತ್ತು ಏನು ಈ ಜಿಲ್ಲೆ ಕೊಡುಗೆ ಕೊಟ್ಟಿದ್ದಾರೆ ದೇವೇಗೌಡರು, ಕಾಂಗ್ರೆಸ್ ಕೊಡುಗೆ ಏನ್ ಹೇಳಿದ್ದಾರೆ? ಒಂದು ಫ್ಲೈಓವರ್ ಹತ್ತು ವರ್ಷದಿಂದ ಮಾಡಕ್ಕಾಗಿರ್ಲಿಲ್ಲ. ದುದ್ದ ಹಾಸನ ರೋಡ್ ಸ್ಟ್ರೈಕ್ ಎಲ್ಲ ಆಯ್ತು. ಹತ್ತು ವರ್ಷದಿಂದ ಪಾಳು ಬಿದ್ದಿರ್ಲಿಲ್ಲ ಸರ್ ಫ್ಲೈಓವರ್? ಆ ದುದ್ದ ಹಾಸನ್ಗೆ ನೂರು ಕೋಟಿ ಹಣ ಕೊಡಿಸ್ತೇ ನಾನು, ನೂರ ನೂರ ಇಪ್ಪತ್ತು ಕೋಟಿ ಹಣ ಫೋರ್ ಲೈನ್ಗೆ ಕಾಂಕ್ರೀಟ್ ರೋಡ್, ಇದು ಫ್ಲೈಓವರ್ಗೆ. I I T ಇದು ಮಾಡಿದ್ದು, ಏರ್ಪೋರ್ಟ್ ಯಾವ ತರ ಮಾಡಿದ್ದು, ಆ ಏರ್ಪೋರ್ಟ್ ಜಾಗ ಎಲ್ಲ ಯಾವ್ದೇ ಯಾವ ರೀತಿ ಮಾಡೋದು ಏನು ಅಂತ ಈಗ ದೇವೇಗೌಡರ ಹಿಡಿದು ಕೇಂದ್ರ ಸರ್ಕಾರದಿಂದ ಏರ್ಪೋರ್ಟ್ ಮಾಡೋದಕ್ಕೂ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಮತ್ತೀಗಾಗಲೇ ಮತ್ತೆ ಹೊಸಳ್ಳಿ ರೈಲ್ವೆ ಸ್ಟೇಷನ್, ಅನದರ್ ಪ್ಲಾಟ್ಫಾರ್ಮ್, ದುದ್ದಾದು ನೂರೈವತ್ತು ಕೋಟಿ, ದುದ್ದ ನೂರೈವತ್ತು ಕೋಟಿ ಮೊನ್ನೆ ಗೊತ್ತಾಯ್ತು ಸರ್. ಸುಮಾರು ಹಾಸನ್ ರಿಂಗ್ ರೋಡ್ ರಾಜ್ಯ ಸರ್ಕಾರದಿಂದ ಕುಮಾರಣ್ಣ ಕೊಟ್ಟು ಇನ್ನೂರೈವತ್ತು ಕೋಟಿ ಮಾಡಲೇ ಇಲ್ಲ. ಈಗ ಕೇಂದ್ರ ಸರ್ಕಾರದಿಂದ ಹಾಸನ್ ರಿಂಗ್ ರೋಡ್ಗೆ ಏಳ್ನೂರ ಐವತ್ತು ಕೋಟಿ ಕೊಡಿಸೋದಕ್ಕೆ ದೇವೇಗೌಡರು ಪ್ರಯತ್ನ ಪಡ್ತಾ ಇದ್ದಾರೆ. ಸಂಬಂಧಪಟ್ಟಂತ ಮಂತ್ರಿಗಳನ್ನ ದೇವೇಗೌಡರು, ನಾನು, ರೈಲ್ವೆ ಮಂತ್ರಿಗಳನ್ನ ಕುಮಾರಣ್ಣ, ನಾವು ಮೂರು ಜನ ಹೋಗಿ ರೈಲ್ವೆ ಮಂತ್ರಿಗಳಿಗೆ ರೈಲ್ವೆ ಮಂತ್ರಿಗಳನ್ನ ಭೇಟಿ ಮಾಡಿದ್ದೀವಿ. ಮತ್ತೆ ಇದು ಹಣೆ ಕಣಿಕೆ ಮಾಡ್ತಾ ಇದೀವಿ ಅಂತ ಹೇಳಿ ಆ.
ಜಲ್ ಜೀವನ್ ಮಿಷನ್ ಹಿಂದಿನ ಸರ್ಕಾರ ಕೊಟ್ಟಿದ್ದು. ಯಾಕೆಂದ್ರೆ ಏನ್ ಮಾಡಿದ್ವಿ, ಏನ್ ಫ್ಯಾಕ್ಟ್ರಿ ಮುಂದೆ ಅಂತ. ಒಂದೊಂದು ಸ್ಟೇಡಿಯಂಗೆ ಇಪ್ಪತ್ತು ಕೋಟಿ ಕೊಡುತ್ತೆ, ಸ್ಟೇಡಿಯಂಗೆ ಹದಿನೈದರಿಂದ ಇಪ್ಪತ್ತು ಕೋಟಿ.